ಹೆಣ್ತಿನ ಮಾಡ್ಕೊಂಡನ್ರಿ ಅಂದಿಪ್ಪ ಅಂದ್ರ ಅಟ್ಟ ನಿನ್ನ ನೂಲು ಸುತ್ತಲಾಕ ಮಗಿ ಹಿಡ್ಲಾಕ ಕುಣಸ್ತಾರ ನಿನಗ.
ಇಲ್ಲಂದ್ರ
ಇಲ್ಲ ಅಂದ್ರೆ ಎಲ್ರಿ ನಿನ್ನ ನ್ಯಾಳ ಬಿದ್ದಿ ಮಗನ ದಾಂಡಿಗೆ ಸರಿ ಆ ಕಡೆ.
ಹಾ ಹಾ ನೀ ಬೇಕಲ್ಲ.
ನಾ ಬೇಕ ಮೊದಲು ನಿನಗ ಸಸಾರ, ಮೊದಲ ನಿನಗ ಸಸಾರ.
ಹಾ, ಯಾವಾಗದ?
ನಾ ಬರುಕಿತ್ತ ಮೊದಲ,
ಹಾ ಹಾ
ನನಗೆ ಕಟ್ಕೊಳಕಿತ್ತ ಮೊದಲ ಸಸಾರ, ನನ್ನ ಕಟ್ಕೊಂಡ ಮ್ಯಾಲ ಚಾಲು ಆತ ಸಂಸಾರ.
ಹಾ ಹೌದು, ಮತ್ತೆ ಇಲ್ಲ ಅವರ
ಎಲ್ಲ ಈ ಕಡೆ ನನ್ನ ಸುತ್ತ ಬಂದ ಬಳಕ ನೋಡ್ರಿ ಎಲ್ಲದಾಗದ ಚಾಲು ಆಗ್ತಾವ.
ಎಲ್ಲ ದಗದಂದ್ರೆ ನಮಗೆ ತಿಳಿಯಂಗಿಲ್ಲ.
ಯಾಕ್ರಿ
ಬಿಡಿ ಬಿಡಿಸಿ ಹೇಳ್ಬೇಕಾಕತಿ ಯಾವ್ಯಾವ ದಗ.
ಹಂಗಿರಂಗಿಲ್ಲ, ಒಮ್ಮೆ ಹುದಲಕ್ಕೆ ಬೀಳೋದು ಬೇಡ.
ಹಾ.
ಹೊತ್ತು ಹೊಂಡತಕ್ಕ ಅಗದಿ ಇನ್ನ ಚಂದಂಗೆ ಆಗ್ತಾವ್ರಿ ಕಾರ್ಯ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ, ಏನೋ ತಿಳಿಯದೆ ಮುಂದೆ ಹೊಳೆಯ.
ಉದಲ ಬೇತಾರ ಹಾಳಾಗಿ ಹೋಗ್ತಾರ ಉಳಿಯದೆ ಗಿಯಗ ಗಿಯಗ.
ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ
ಉದಲ ಬೇತಾರ ಹಾಳಾಗಿ ಹೋಗ್ತಾರ ಉಳಿಯದೆ ತಿಳಿಯದೆ ಮುಂದೆ ಹೊಳೆಯದೆ ಗಿಯಗ ಗಿಯಗ.
ಉಳಿಯದೆ ಏನೋ ತಿಳಿಯದೆ ಮುಂದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಮತ್ತೊಮ್ಮೆ
ಏ ಪಾಯ್ದೆ ಮಾಡಿ ಕೊರು ಮರೆಯದೆ.
ಮಾಡಿ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿನ್ನ ಕೈಗೆ
ಬೆದ್ದಾರ ಕೈಗೆ ಸಿಗಬಾವದೆ ಗಿಯಗ ಗಿಯಗ.
ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ,
ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ.
ಗಿಯಗ ಗಿಯಗ.
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲ
ಜೀವ ಸಲವಿದಂತ ಪಕ್ಷಿಯ ಕೆಳ ಪಕ್ಷಿಯ ಪಕ್ಷಿಯ
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಗಿಯಗ ಗಿಯಗ.
ನಾನು ನೀನು ಎಂಬ ಮಾತು ಕಾಲೇ ಐತಿ,
ಮಾತು ಕಾಲೈತಿ
ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರ.
ಬಾರೋ ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಹೊರಗ ಹುಡುಕಿದರಲ್ಲಿ ಸಿಗಬಹುದು ಗಿಯಗ ಗಿಯಗ ಗಿಯ.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಕೊರವೋದಿ.
ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ ಭವಬಾಧಿಯಾಗಿ.
ದಿಗಂಬರಿರಬೇಕ ಇರುವುದಿಲ್ಲ ಅವಂಗ ಬಹುಬಾದಿಯಾಗಿ
ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ.
ದಿಗಂಬರಿರಬೇಕ ಇರುವುದಿಲ್ಲ ಅವಂಗ ಬಹುಬಾದಿಯಾಗಿ
ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ.
ಗಾದೆ ಮಾತ
ಏ ರೀತಿ ನೀತಿಯುವ ಶುದ್ಧ ಹಾದಿ.
ಇವ ಸುದ್ದ ಹಾದಿ.
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವ.
ವಾದ ಹಾಕವ ವಿಶ್ವದ್ರೋಹಿ ಅವ ತಿರವಾದಿಯಾಗಿ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವ.
ವಾದ ಹಾಕವ ವಿಶ್ವದ್ರೋಹಿ ಅವ ತಿರವಾದಿಯಾಗಿ
ಬಾಳ ಜನ್ಮದ ಪುಣ್ಯ ಬೇಕು.
ಬೇಕ ಇದನ್ನ ತಿಳಿಯುವುದಕ ತಿಳಿಯುವುದಕ ತಿಳಿಯುವುದಕ
ಇದನ್ನ ತಿಳಿಯೋದಾಕ
ಇದನ್ನೆಲ್ಲ ನಾವು ಅಳೆಯೋದಕ.
ಅಳಿಯುವುದಕ
ತಿಳಿದಳೆದು ಉಳಿದು ಮನ ಮೈಲಿಗೆ
ಮನ ಮೈಲಿಗೆ ತೊಳೆದವ ಸಖ್ಯ ಕೆಳ ಸಖ್ಯ ಸಖ್ಯ
ತೊಳೆದವ
ಹೊಳೆಯದರ ಎಸವ ಬೇಕು ಮೋಕ್ಯ.
ಬೇಕ ಮೋಕ್ಯ
ಕಂದ ರಾಜು ಕಾಸೀಮ ಅಂತಾರು.
ಅಂತಾರೋ
ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಕಳಿಬಾರದು. ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಎಲ್ಲಿ ಸಿಗಬಾವದೋ ಗೆಯ್ಯಗ ಗೆಯ್ಯಗ ಗೆಯ್ಯ.
ಹೊರಗ ಹುಡುಕಿದಾರೆ ಎಲ್ಲೇ ಸಿಗಬಾವದು ಆಗಿ. ಮತ್ತೇನು ಹೇಳೇನ್ರಿ?
ಏನ್ ಹೇಳ್ತಾರು?
ಆದಿನಂದಿ ಬಸವ ಸದಾ ನಿನ್ನ ಸೇವ.
ಹಾ ಹಾ
ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ.
ಹಾ ಹಾ
ಸದಾಶಿವ ಮುತ್ಯಾನ ಸುದ್ದಿ ಹೋಗಿಸ್ಯಾನ್ರಿ ಎದ್ರಪ್ಲೆ.
ಹಾ ನಡಿಲ್ಲ.
ತಮ್ಮ ಸದಾಶಿವ ಮುತ್ಯ ಬಹಳ ದೊಡ್ಡ ಅಂತ ಹೇಳಿ ನಿನಗ ಭ್ರಮೆ ಬಡದದು ಲಕ್ಷ್ಮಣ.
ಹೆಂಗ
ಅಲ್ಲಾದ್ರೂ ಕೆಲಸ ಇಲ್ಲ.
ಹೆಂಗ ಕೆಲಸ ಇಲ್ಲ?
ಈಗ ಸದ್ದ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯಾನ ತೇರಿ ಎಳಿತದ್ರಿಪ.
ಹಾ ಏ ಹೇಳ್ತಿತ್ಲ.
ಇವತ್ತಿದು ಶಿವಶಕ್ತಿ ಒಕ್ಕವಾದದ.
ಹಾ ಹಾ
ಹಾ, ಪ್ರಥಮದೊಳಗ ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯಾನ ತೇರಿ ಎಳಿಬೇಕಾದ್ರ ಬಬಲಾದಿ ಊರಾಗ ಅಲ್ಲಾದ್ರೂ ಅವ್ವನ ಚಾರ್ಜ್ ಇಲ್ಲದ ಮುಂದಕ್ಕೆ ಎಳೆಯಂಗಿಲ್ಲ ತೇರ.
ಹೆಂಗ ತೇಳಿ ಎಳೆಯಂಗಿಲ್ಲ.
ಹೆಂಗ್ರಿ ತೇರು ಎಳಿಬೇಕಾದ್ರೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಿದಾಗನ ತೇರ ಮುಂದಕ್ಕೆ ಎಳಿತೈತಿ.
ಹೆಂಗ? ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಇಲ್ಲಾದ್ರೂ ನಾನು ಚಾರ್ಜ್ ತಗೊಂಡ ನಿಮ್ಮ ಮುತ್ತೆ ಹೊರಗೆ ಬರ್ತಾನೆ.
ಹೌದಲ್ಲ ಮತ್ತೆ.
ಸದ್ದ ಈಗ ನೋಡ್ಲಕ್ ಸಿಗ್ತೈತಿ ಬಬಲಾದಿ ಊರಾಗ.
ಹಾ.
ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರೆ ಸುತ್ತಬೇಕ, ನನ್ನ ಚಾರ್ಜ್ ನಿನ್ನ ತಲೆ ಮ್ಯಾಗ ಬೇಕ
ಸುತ್ತಬೇಕ.
ಹಾ ರೀ.
ಅಂದ್ರ ಜಂಗ್ ಬಿಟ್ಟದ ಗಾಡಿ ಕೀಲ್ ಹೋಗ್ತದ್ರಿ ಸಣ್ಣಂಗಿ.
ಸಣ್ಣಂಗಿ
ಇರ್ಲಿಕ್ಕ ಹೋಗಿ ತೇರಿ ಎಳೆಯಂಗಿಲ್ಲ ಮುಂದಕ್ಕ.
ಹಾ ಹಾ.
ಇಲ್ಲಿ ಆದ್ರೂ ನಾ ಬೇಕ.
ಬೇಕ.
ಇನ್ನು ಸದಾಶಿವ ಮುತ್ಯನ ಸುದ್ದಿ ಹೇಳಿ
ಹೇಳ್ಯಲ್ಲ.
ಯಾವ ಸೀತಿ ಮನೆಯೊಳಗ ಇದ್ದಳ ತಾಯಿ ಚಂದ್ರವ್ವ, ಚಂದ್ರವನ ಸಹಾಯ ಕೇಳಕ್ಕ ಸ್ವತಃ ನಿಮ್ಮ ಚಿಕ್ಕೈ ಬಂದನ ಅಕ್ಕಿ ತನಕ ಅಕ್ಕಿಯಾಗಿ ಅವನ ಮನೆ ತನಕ ಹೋಗಿಲ್ಲ.
ಚಂದ್ರವ್ ತಾಯಿ ಕೇಳಕ್ ಯಾರು ಹೋದ್ರು? ಹೋಗಿಲ್ಲ.
ನೀನಾಗೆ ನನ್ನ ತನಕ ಬಂದದಿ, ನಿನ್ನ ಕಷ್ಟ ಬಂದಾಗ ನನ್ನ ಸಹಾಯ ಕೇಳಕ್ಕ.
ಏನತ್ತಾನ?
ಇದ್ರೊಳಗ ದೊಡ್ಡವ್ರ ಯಾರ? ಗಾಯ ಎಟ್ಟಾಗ್ಯದ ಅಟ್ಟ ಮಲಾಮ್ ಹಚ್ಚೋದೈತ್ರಿ ಈಗ.
ಹಾ ರೀ.
ಹಚ್ಚರ್ಲೆ ನಾ ಮೈ ತುಂಬ ಹಚ್ಕೊಂಡು ಕುಂಡ್ರದು ಬೇಡ.
ಹಾ ಹಾ, ಅದಕ್ಕ ಎಷ್ಟು ಗಾಯ ಆಗ್ಯದಲ್ಲ ಅಷ್ಟ ಮಲಾಮ್ ಹಚ್ಚುನು, ಹೆಚ್ಚು ಹಚ್ಚೋದು ಬೇಡ.
ಹಾ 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 ಹಾ
ಹಂಗ ಸದಾಶಿವಮುತ್ಯ ದೊಡ್ಡ ಮಂದಿಲ್ಲ, ನಿನ್ನ ಚಿಕ್ಕೈ ಸಹಿತ ಬಂದ ಕಿಸಿಂದ ಆಕಿ ಕೈಯಾಗ ಡೊಗ್ಗಿ ಸಲಾಮ್ ಹೊಡೆದಾನ ಅಕ್ಕಿಗೆ.
ಹ್ಮ್ ಹಾ
ನೀ ಬಂದ್ರ ಬಬಲಾದಿ ಊರಾಗ ನನಗ ಜಾಗ ಕೊಡ್ತಾರೆ,
ಹಾ
ಹೌದ್ರಲ್ಲೇ.
ಇರ್ಲಿಕ್ಕ ನನಗ ಬಬಲಾದಿ ಊರಾಗ ಜಾಗ ಕೊಡಂಗಿಲ್ಲ ಅಂದ.
ಹಾ.
ನೀ ಹೇಳ್ತಿ ಪರಮಾತ್ಮಗ ದುಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನೆ.
ಅಲ್ಯಾಕ ಜಾಗ ಇಡ್ಸ್ಕೊಡ್ಲಿಲ್ಲ?
ಮತ್ ಚಿಕ್ಕೈ ಹೋಗಿ ಸದಾಶಿವಮುತ್ಯಾಗ ದುಡ್ಕೋಬೇಕಾಗಿತ್ತಲ್ಲ, ಚಂದ್ರವನ ಕಡೆ ಬರೋದೇನು ಕೊಳೆಂ ಬಿದ್ದಿತ್ತು,
ಹಾ
ಚಂದ್ರವಣದಲ್ಲಿ ಹೋಗೋಣ ಜಾಗ ಸಿಕ್ಕೈತ್ರಿ ಅವಂಗ್ರಿ.
ಜಾಗ ಸಿಕ್ಕೈತಿ. ಹಂಗ ಅವಂಗ ಅಟ್ಟ ಅಲ್ರಿ, ಇವ್ರಿಗೆ ಆದ್ರೂ ಹಂಗೈತ್ರಿ.
ಹಾ ರೀ. ಇವ್ರದು ಹಂಗೈತ್ರಿ.
ನಾ ಇದ್ರನ ನಾನು ಕಟ್ಕೊಂಡ್ರನ ನೆಟ್ಟ ಗ್ವಾಡಿ ಕುಣಸ್ಲಾಕ ಮಣ್ಣಾಗ ಜಾಗ ಸಿಗತೈತಿ ಇವ್ರಿಗೆ.
ಹೌದ್ರಲ್ಲೇ. ಜಾಗ ಸಿಗತೈತ್ರಿ.
ನಾನು ಕಟ್ಕೊಂಡಿರ್ಲಿಕ್ಕಂದ್ರನ ಇದು ಎದ್ರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡನು ಪಾಳೆ ಬರ್ತದ್ರಿ.
ಹಾ.
ಹಾ ರೀ.
ಅಡ್ಡ ಎತ್ತದನ
ನೋಡ್ರಿ, ಅಂದ್ರಾಳ ಊರಾಗ ಹೊತ್ತು ಹೊಂಡತಕ ಏನ ಅಡ್ಡಾಡ್ ಹೋಗಬೇಕತ್ತಿರೋ, ಏನ ಮೂರು ಮಂದಿ ಗೋಟ್ ಹೋಗಬೇಕತ್ತಿರೋ.
ಹಾ ಹಾ.
ಹಾ ರೀ. ಹೆಂಗ ಹೋಗ್ತಾರ ಹೋಗಲಿ ಮೂರು ಮಂದಿ.
ಮೊದಲು ಒಂದು ಹೆಣ್ಣು ಕಟ್ಕೊಂಡ ಬಳಕ ಎಲ್ಲ ಸುದ್ದಾಗೋದೈತಿ.
ಹೌದ್ಲಾ?
ಬರೇ ಒಂದು ಮದ್ವಿ ಹಂದ್ರದಾಗ ನೂಲು ಸುತ್ತುವಂತ ಟೈಮದೊಳಗ ನಾಲ್ಕು ಮೂಲಿಗೆ ಮಗಿ ಹಿಡ್ಲಾಕ ಕುಣಸ್ಬೇಕಾದ್ರ ಗಂಡಾಳನ
ಹಾ. ಗಂಡಾಳ್ ಕುಂಡಿರ್ತಾರಲ್ಲ ನಾಲ್ಕು ಮಂದಿಗೆ ನಾಲ್ಕು ಮಂದಿ.
ನಾಲ್ಕು ಮಂದಿ ಕುಂಡಿರ್ತಾರಿ ಕರೆ. ಹೆಂಗ ಅವ ಕುಂಡ್ರ ಅವಂಗ ಮೊದಲು ಒಂದು ಮಾತು ಕೇಳ್ತಾರ, ನಿಂದ ಲಗ್ನದ ಆಗಿ ಸುದ್ದಾಗ್ಯದ ಲೋತಮ್ಮ,
ಹೆಂಗ? ಏನತ್ತ? ಲಗ್ನ ಆಗಿತ್ತಂದ್ರ ಬಂದ ಕುಂಡ್ರಿ ತೆರಿಗೆ.
ನಿಂದ ಲಗ್ನದ ಆಗಿ ಸುದ್ದಾಗ್ಯದ ಲೋತಮ್ಮ, ಹಿಂಗ ಕೇಳ್ತಾರ ಅಂತ ಹೇಳತ್ತೆ ನಿನಗ.
ಇವಂದ ಆಗೈತಿ.
ಹಾ ರೀ.
ಹಾ
ಹಿಂಗ ಕೇಳಿದ ಬಳಕ ಏ ನಂದು ಲಗ್ನ ಆಗ್ಯದ ರೀ, ನಾನು ಲಗ್ನ ಮಾಡ್ಕೊಂಡೆ ಹೆಣ್ತಿನ ಮಾಡ್ಕೊಂಡನ್ರಿ ಅಂದಿಪ್ಪ ಅಂದ್ರ ಅಟ್ಟ ನಿನ್ನ ನೂಲು ಸುತ್ತಲಾಕ ಮಗಿ ಹಿಡ್ಲಾಕ ಕುಣಸ್ತಾರ ನಿನಗ.
ಆಗೈತಿ. ಇಲ್ಲಂದ್ರ
ಇಲ್ಲ ಅಂದ್ರೆ ಎಲ್ರಿ ನಿನ್ನ ನ್ಯಾಳ ಬಿದ್ದಿ ಮಗನ ದಾಂಡಿಗೆ ಸರಿ ಆ ಕಡೆ ನಾ ಬೇಕ.
ಹಾ ಹಾ. ನೀ ಬೇಕಲ್ಲ.
ಮೊದಲು ನಿನಗ ಸಸಾರ, ಮೊದಲ ನಿನಗ ಸಸಾರ, ನಾ ಬರುಕಿತ್ತ ಮೊದಲ,
ಹಾ. ಯಾವಾಗದ? ಹಾ ಹಾ.
ನನಗೆ ಕಟ್ಕೊಳಕಿತ್ತ ಮೊದಲ ಸಸಾರ, ನಾನು ಕಟ್ಕೊಂಡ ಮ್ಯಾಲ ಚಾಲು ಆತ ಸಂಸಾರ.
ಹಾ. ಹೌದು ಮತ್ತೆ ಇಲ್ಲ ಅವರ
ಎಲ್ಲ ಈ ಕಡೆ ನನ್ನ ಸುತ್ತ ಬಂದ ಬಳಕ ನೋಡ್ರಿ ಎಲ್ಲ ದಗದ ಚಾಲು ಆಗ್ತಾವ.
ಎಲ್ಲ ಅಂದ್ರೆ ನಮಗೆ ತಿಳಿಯಂಗಿಲ್ಲ.
ಯಾಕ್ರಿ?
ಎಲ್ಲ
ಬಿಡಿಸಿ ಹೇಳ್ಬೇಕಾಕತಿ ಯಾವ್ಯಾವ್ದಾಗ.
ಹಂಗಿರಂಗಿಲ್ಲ, ಒಮ್ಮೆ ಹುದಲಕ್ಕೆ ಬೀಳೋದು ಬೇಡ.
ಹಾ
ಹೊತ್ತು ಹೊಂಡತಕ್ಕ ಅಗದಿ ಇನ್ನ ಚಂದಂಗೆ ಆಗ್ತಾವ್ರಿ ಕಾರ್ಯಕ್ರಮ.
ಹಾ ನಡಿಲ್ಲ.
ಅದಕ್ಕೆ ಅವರು ಶಾನೆ ಭಾಳದಾರಿ ಹೇಳತ್ಯಾರ ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಹಾ
ಬಸವಣ್ಣಪ್ಪನ ಸುದ್ದಿ ಹೇಳಿದಿ, ಜರ ಸಂಶಯ ಬರ್ತದ ಲಕ್ಷ್ಮಣ. ಒಂದ ಪ್ರಶ್ನೆ ಕೇಳ್ತಾನ, ಭಾಳ ಏನಿಲ್ಲ.
ಹಂಗ
ಒಂದ ಟೇಜಕ್ಕೆ ಒಂದು ಪ್ರಶ್ನೆ, ಹಾಡಿಂದ ಹಾಡಿನ ಸಂಗಟ ಇರ್ತದ.
ಹಾ
ಒಂದ ಪ್ರಶ್ನೆ ಯಾಕಂದ್ರ ಬಸವಣ್ಣಪ್ಪನ ಸುದ್ದಿ ಹೇಳಿದಿ, ಭಾಳ ಮಂದಿ ಅದಾರ ಬಸವಣ್ಣಪ್ಪಗಳು.
ಯಾವುದು ಹೇಳ್ಯಾನ? ಭಾಳ ಮಂದಿ ಇದಾರು.
ಹೌದ್ರಲ್ಲ?
ಯಾರ್ಯಾರ?
ಬ್ಯಾಳಿ ಬಸವಣ್ಣದಾನ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾವಿ ಬಸವಣ್ಣ, ಗುಲ್ಲಿ ಬಸವಣ್ಣ, ಉನ್ನಿ ಬಸವಣ್ಣ,
ಉನ್ನಿ ಬಸವಣ್ಣ, ಮತ್ತ ಬಂದ ಕಡಿ ಕಟ್ಪಟ್ಲಿ ಬಸವಣ್ಣ.
ಯಾವ ಬೇಕಿರುವ ಯಾಕ್ರಿ ಒಟ್ಟಿಟ್ಟು ಬಸವಣ್ಣ ಕೊಡ್ರಿ ಅದಾರ.
ಹಾ
ಬಸವಣ್ಣಪ್ಪ ದೊಡ್ಡವ ಅಂತ ಹೇಳ್ತಿ ಅಂದ್ರ ಈಗ ಸದ್ದ ಎತ್ತುಗಳಿಗೆ ನೋಡ್ಲಕ್ಕ ಎಡ್ಡು ಕೋಡ್ ಕಾಣ್ತಾವ್ರಿ ಕಣ್ಣಿಗೆ.
ಹಾ ಹಾ ಅದಾವಲ್ಲ.
ಸದಾ ಎಡ್ಡು ಕೋಡ್ದವು.
ಹಾ
ಆ ಎತ್ತುಗಳಿಗೆ ಎಡ್ಡು ಕೋಡ್ದವು, ನಡಬಾರಕ್ ಒಂದು ತೆಗ್ಗು ಬಿದ್ದದರಿಪ.
ಎರಡು ಕೋಡಿ ನಡು.
ಎಡ್ಡು ಕೋಡದ ನಡು ಒಂದು ತೆಗ್ಗು ಬಿದ್ದದ.
ಹಾ
ಎತ್ತ ಎಷ್ಟ ವಾಂಡೈತಿ ಅಂದ್ರು ಆ ತೆಗ್ಗು ಬಿದ್ದಲ್ಲಿ ಜರ ರೈತ ಕೈ ಹಚ್ಚಿ ತುರಿಸಿದಂದ್ರೆ ಎಟ್ಟ ವಾಂಡೈತಿ ಅಂದ್ರು ಎತ್ತ ಜಾಗದ ಮ್ಯಾಗ ನಿಂದಿರ್ತದ.
ಹಾ ನಾವು ತೋರ್ಸೋಣ ನೀವನ.
ಇವನ್ ಏನ್ ತಲ್ಯಾಗ ತುರ್ಸ್ಬೇಕತ್ತೀರಿ ಏನ?
ಅವನ ತಲೆಯಾಗ ಯಾಕೆ ತುರಿಸ್ತೀರಿ? ಅವಂಗೇನು ಏನಾಗ್ಯಾವನ?
ಅಲ್ಲ, ಇವ್ ಕೋಡ್ ಇಲ್ರಲ್ಲ ತುರ್ಸ್ಲಕ್ರಿ.
ಇಲ್ಲ, ಹಂಗೇನಿಲ್ಲ, ಕೇಳ್ಬೇಕಾಗ್ಯದ.
ಹಾ ಹಾ
ಎರಡು ಕೋಡದ ನಡಬಾರಕ್ಕೆ ಒಂದು ಗುಬುಟಿ ಎದ್ದದ, ಅಲ್ಲಿ ಏನ ಕೋಡ್ ಇತ್ತು ಏನ ಇಲ್ಲೋ.
ಏ ಇತ್ತಲ್ಲ.
ಮತ್ ಜರ್ಕರ್ ಇದ್ದ ಮಾತು ಖರೆ ಆದ್ರ ಯಾರೇನ ಬಡದ ಮುರಿದಾರೋ ಏನ ತಾನಾಗೆ ಮುರ್ಕೊಂಡಾನೋ, ಈ ಕಲಿಯುಗದೊಳಗ ಕೋಡಿ ಏನಾಗಿ ಉಳ್ದದ?
ಹಾ ಎಂತ ಹಣ? ಹೌದು ಬೇಕಲ್ಲ.
ಬಂದ ಮುಂದಿನ ಸಂದಿಗೆ ಬಿಡುಗಡೆ ಮಾಡ್ರಿಪ್ಪ, ಶಾಣೆ ಅದೇರಿ.
ಮಾಡ್ತಾರ ಮಾಡ್ತಾರ, ಶಾಣೆ ಅದಾರ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಕೊರವಿ ಬಂದೆ ಗೋಪಾಳ ಬುಟ್ಟಿ ತಲಿ ಮ್ಯಾಲ, ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ತಲಿ ಮ್ಯಾಲ ಜಗವೆಲ್ಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೆ ಒಟ್ಟ ಹುಟ್ಟಿದಿಲ್ಲ.
ಇದ್ದಿದ್ದಿಲ್ಲ, ಯಾರು ಹುಟ್ಟಿದ್ದಿಲ್ಲ,
ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ
ಚಿಕ್ಕಿಗಳ ಗುರುತಿಲ್ಲ ಗುರುತಿಲ್ಲ.
ಗುರುತಿಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ ನೇಗುವುದಿಲ್ಲೋ ಸಾಬರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಗತಿಯಿಲ್ಲ.
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯೇಲ್ಲ.
ಮತಿಯಿಲ್ಲ.
ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯೇ ಒಟ್ಟ ಗತಿಯೇ ಇಲ್ಲ.
ಗತಿಯಿಲ್ಲ,
ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿಯೇ ಇಲ್ಲ.
ಗತಿಯಿಲ್ಲ, ಮತಿಯಿಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ ನೀಗುವುದಿಲ್ಲೋ ಸಾಬರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಮಾತೆಯ ಪಾದದ ಕೆಳಗೆ ಜನ್ನತ್ತ ಸುಳ್ಳಲ್ಲ.
ಸುಳ್ಳಲ್ಲ.
ಸಾಕ್ಷಾತ್ ಕುರಾಣ ವಾಕ್ಯ ಜೈಘೋಷ ಇದು ಮೂಲ.
ಇದು ಮೂಲ.
ಅರಿತ ಮುಸ್ಲಿಮರು ಬಲಕ ಚಾರ್ಜ ಕೊಟ್ಟಾರಲ್ಲ ಕೊಟ್ಟಾರಲ್ಲ.
ಕೊಟ್ಟಾರಲ್ಲ.
ಮರೆತು ಎಡಗಡೆ ಅಂದರ ಮುರಿದೆವು ನಿಮ್ಮ ನಿಮ್ಮ ಹಾಲ.
ನಿನ್ನ ಹಲ್ಲ ಕೇಳು ನಿನ್ನ ಹಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ ನೀಗುವುದಿಲ್ಲೋ ಹೊಸ.
ಬರೀ.
ಏ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏನು ಹೇಳ್ತಾರ ನೋಡ್ರಿ ಕವಿಗಳೇ,
ಏನು ಹೇಳ್ತಾರು?
ಮಾತೆಯ ಪಾದದ ಕೆಳಗೆ ಜನ್ನತ್ತ ಸುಳ್ಳಲ್ಲ.
ಹೌದು, ಹಂಗಂದ್ರೆ
ಅದಕ್ಕ ಯಾವ ನಮ್ಮ ಇಸ್ಲಾಂ ಧರ್ಮದೊಳಗ ಕಬೀರ್ದಾಸರು ಒಂದು ಮಾತು ಹೇಳ್ಯಾರಪ್ಪ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರ? ಹಾ ಹಾ
ತಾಯಿ ಪಾದ ಕೆಳಗ ಸ್ವರ್ಗದ, ಅಪ್ಪನ ಪಾದ ತೆಳಗೈತೆ ಅಂತ ಹೇಳಿ ಬರೆದಿಡಬೇಕಾಗಿತ್ತಲ್ಲ, ಅವನ ಪಾದ ತೆಳಗತ್ ಯಾಕೆ ಬರದ್ರು?
ಹೌದು ಹೌದು, ಬೇಕಲ್ಲ.
ಅದಕ್ಕ ಒಂದ ಮಾತು ಹೇಳ್ಯಾರಿ ಅವರು ಬಿ, ಪರಮಾತ್ಮ ದೊಡ್ಡವದಾನ, ಇಲ್ಲಿ 7 ಮಕ್ಕಳ ತಾಯಿ ಜಾತ್ರೆ ನಡೆದದ ತಮ್ಮ.
ಹಾ, ಏನತ್ತ? ಹಾ ಹಾ
ಪರಮಾತ್ಮ ದೊಡ್ಡವದಾನಂತ ನೀ ಹೇಳ್ತಿ ಅಂದ್ರ ಪರಮಾತ್ಮನ ತಾಯಿ ತಂದೆ ಯಾರು?
ಹಾ
ಅವಂಗ ಅದಾರ ಇಲ್ಲ? ಏನ ನಮಗತ್ಲೆ ಜನ್ಮ ತಾಳ್ಯಾನೋ, ಅವಂಗ ತಾಯಿ ತಂದೆ ಏನ ಇದ್ರು ಏನ ಇಲ್ಲೋ, ಜರ್ ಕರ್ತ ಇದ್ರಂದ್ರ ಅವ್ರ ಹೆಸರು ಏನು?
ಹಾ ಬೇಕಲ್ಲ.
ಬೇಕಲ್ರಿ. ಮತ್ತ ಒಬ್ಬ ಒಬ್ಬ ಹುಟ್ಟಿ ಬರ್ಬೇಕಾದ್ರೆ ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನಿಪ್ಪ.
ಹಾ ಹಾ ಹಾ
ಹಂಗ ನಿಮ್ಮಪ್ಪ ಬರ್ಬೇಕಾದ್ರ ಮತ್ತೆ ಇವನವ್ವ ಅಪ್ಪ ಯಾರ?
ಹಾ ಬೇಕಲ್ಲ. ನಾವು ಯಾರು ಹೊಟ್ಟೆಲೆ ಹುಟ್ಟ್ಯಾನು?
ಏನ ಕಬ್ಬಿಣ ಬುಟ್ಟಿ ಅಂದ್ ಬಿದ್ದಾನೋ, ಕಾಪಿಗತ್ಲೆ ಮುಗುಲಂದ್ರ ರಪ್ಪತ್ ಬಿದ್ದು ಶಾನೆ ಭಾಳದನ್ರಿ.
ಹಾ, ಏನ ಕಪ್ಪಿಗತ್ಲೆ ಮ್ಯಾಗಿನ ದಪ್ಪತ್ ಬಿದ್ದು ಯಾವ್ದ್ರೊಂದು ಬೇಕಲ್ಲ. ಹಾ ಹಾ
ಯಾವ ಲೆಕ್ಕಲೆ ಬರ್ತಾನ ನೋಡುನು. ಯಾಕಂದ್ರ ನಮ್ಮ ಮಾತು ಹೆಂಗ್ರಿ, ಬಾಣ ಬಿಟ್ರೆ ಡೈರೆಕ್ಟ್ ಎದ್ಯಾಗರಿ.
ಹಾ ಹೆಂಗ? ಹಾ ಹಾ
ನಮ್ಮ ವಂಕವಾಸಿ ಗೊಳ್ಳಂಗ ಗೊತ್ತಂಗಿಲ್ಲ, ಏನು ಬಿಟ್ರು ವೈರಿ ಎದ್ಯಾಗ ನಟ್ಟಿರ್ಬೇಕು.
ಇಲ್ಲ ಇಲ್ಲ. ಹಾ
ಹಂಗ ಏನ ಮಾತಾಡಿದ್ರು ಆಧಾರ ಕತ್ತಿರ್ಬೇಕು,
ಹಾ ಅಶಬ್ದ ಆಗಬಾರ್ದು.
ಅಶಬ್ದ ಆಗಿರಬಾರದು.
ಹೌದು
ಆಕೆ ಅಟ್ಟೆಲ್ಲ ಮಾತಾಡಿ ಅಣ್ಣ, ಏನು ಮಾತಾಡ್ರು ಆಧಾರಕ್ಕೆ ಹಚ್ಚಿ ಇಟ್ಟು ಮಾತಾಡಿರ್ತಾನ.
ಹೌದು
ಹಂಗ ನೀನು ಮಾತಾಡು, ಆಧಾರ ಕಿಟ್ಟು ಮಾತಾಡ.
ಹೌದು, ಬೇಕಲ್ಲ.
ಪರಮಾತ್ಮನ ಸುದ್ದಿ ಬೆಳೆಸಲಕ್ ಬಂದಿಯಲ್ಲ ನಾ, ಇವನ ತಾಯಿ ತಂದೆ ಯಾರ?
ಯಾರು
7 ಮಕ್ಕಳ ತಾಯಿ ಬದ್ದಲ್ ನಾನು ಕೇಳು, ರೋಕ್ ಬೈ ಟೋಕ್ ನನಗೆ ತಿಳಿದಟ್ಟು ನಿನಗೆ ಬಿಡುಗಡೆ ಮಾಡಿ ಕೊಡ್ತಾನ.
ಅದ ಕೇಳಿದಾಗಲ್ಲ.
7 ಮಕ್ಕಳ ತಾಯಿಕಿಂತ ಮೊದಲು ಏನಿದ್ಳು, ಆಮೇಲೆ ಹೆಂಗ 7 ಮಕ್ಕಳ ತಾಯಿ ಆದಳು, ಈಕಿ ಹೆಸರು ಮೊದಲು ಏನಿತ್ತು, ಈಕಿ ತಾಯಿ ತಂದೆ ಯಾರು, ಬಂದು ನಿನಗೆ ಏನ್ರ ಇದ್ರ ಬದಲು ವಿಚಾರ ಮಾಡೋದಿತ್ತಂದ್ರೆ ಕೇಳು.
ಹಾ ಹಾ ಹಾ
ನಮ್ಗೆ ತಿಳಿದಟ್ಟ ದೈವದ ಆಶೀರ್ವಾದ ಇದ್ದಟ್ಟ ನಾವು ಬಿಡುಗಡೆ ಮಾಡೋಣ್ರಿಯಪ್ಪ. ಇನ್ ಹಂದ್ರಾಳ ಊರಾಗ ಎಲ್ಲಾರು ಸ್ಟೇಜದ ಕೆಳಗ ಕೂತ ನಮ್ಮನ್ನ ಮ್ಯಾಲ ಸ್ಟೇಜ್ ಮೇಲೆ ನಿಂದ್ರಿಸಿರಿ ಅಂದ್ರೆ ನಾವೇನ ನಿಮಗೆ ದೊಡ್ಡ ಗಣಪಂಡಿತ್ರಲ್ಲ.
ಹಾ ಹೌದು
ದೈವದೊಂದ ಪಾದದ ಧೂಳಿದ್ದಂಗೆ ಇವತ್ತಿನ ದಿವಸದೊಳಗೆ ನಮ್ಮ ಲಕ್ಷ್ಮಣ ಒಂದು ಮಾತು ಹೇಳಿದ್ರಿ ದೈವದವರಿಗೆ, ತಿರುಗ್ಯಾಡಿ ಎಲ್ಲರ ಕಾಲು ಬೀಳ್ಬೇಕಾದ್ರ ರೀ ಟೈಮ್ ಭಾಳ ಹೋಗ್ತದ್ರಿಪ್ಪ, ನಾ ಇಲ್ಲಿದ ಕಾಲು ಬೀಳ್ತನ್ರಿ ಅಂತ ಹೇಳ್ದವ.
ಹೌದು. ಏನಂತ? ಹೌದು, ಇದ ಮಾಯಿಕ.
ಇದ ಮಾಯಕಕ್ಕೆ ಕಾಲು ಬೀಳ್ತನ್ರಿ ಅಂತ ಹೇಳಿ ಸ್ಟೇಜ್ ಮ್ಯಾಗ ಕಾಲು ಬಿದ್ದ.
ಹೌದು.
ಇರ್ಲಿ ತಮ್ಮ, ಈಗ ಮಾಯಕಕ್ಕೆ ಕಾಲು ಬಿದ್ದಿ ಸ್ಟೇಜ್ ಕರೆ ಬಿದ್ದಿ ಆಯ್ತು ಹೋಗ್ಲಿ.
ಹ್ಮ್
ನೀ ಎಲ್ಲಿ ಬಿದ್ರು ನಮ್ಮ ಭೂಮಿ ಒಳಗ ಕಾಲು ಬೀಳಬೇಕು, ಭೂಮಿ ಬಿಟ್ಟು ಕಡ್ಯಾಕ ಕಾಲು ಬೀಳಕ ಬರಂಗಿಲ್ಲ.
ಈ ಭೂಮಿ ತಾಯಿ ಐತಿಲಿ ಬರುದು.
ಇಲ್ಲಿ ಏನು ಕೆಳಗ ಕೈ ಮುಗಿದಿ ನೋಡ, ಅವಾಗ ನೀ ನನಗೆ ಶರಣಾಗ್ಯತ ಅವಾಗ ತಿಳ್ಕೊಂಡ್ಬಿಟ್ಟನೆ ಅಲ್ಲಿ ಒಳಗೆ ಹೋಗ್ಬಿಟ್ಟು ಊಟದ ಕೊಲೆದಾಗ.
ಹಾ ಹಾ ಹಾ
ನೀ ಯಾವಾಗ ದೈವನ ನಮಗ ಆಶೀರ್ವಾದ ಮಾಡ್ಬೇಕಂದಿಲ್ಲ, ಯಾವಾಗ ಇಲ್ಲಿ ಡೋಗಿ ಸಲಾಮ್ ಹೊಡಿದಿ ನೋಡಿ ನಮ್ಮ ಭೂಮಿಗೆ, ಅವಾಗ ತಿಳ್ಕೊಂಡನ್ಯ ಇದು ಹುಡುಗ ಯಾಕೋ ಫೇಲ್ ಬಿತ್ತರಿ ಜಿಗಿ ತೊಮ್ಮೆ ಅಂತ ಹೇಳಿ.
ಹಾ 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 ಶುರುವಾತಿಗೆ ಡೊಗೈತಿ
ಹಂಗ ಕುತ್ರ ಭೂಮಿ, ನಿತ್ರ ಭೂಮಿ, ಎದ್ರ ಭೂಮಿ, ಬಿದ್ರ ಭೂಮಿ, ಸತ್ರ ಭೂಮಿ ಎಲ್ಲ ಐತೆ.
ಸಂಗಾಟ
ಇದು ಬಿಟ್ಟಿಲ್ಲಿದು.
ಹೌದ್.
ಕೆಟ್ಟ ಇದ್ದವನು ಕರ್ಕೋತೈತಿ, ಕೆಟ್ಟ ಇರಲ್ದವನು ಕರ್ಕೋತೈತಿ. ಎರಡು ಭೂಮಿ ತಾಯಿ ಎಂದು ಎರಡನೇ ತನ ಮಾಡಿಲ್ಲ.
ಭೂಮಿ ತಾಯಿ ಮಾಡಿಲ್ಲ.
ಖರೆ ನಿಮ್ಮ ಅಪ್ಪ ಮಾತ್ರ ಎರಡನೇ ತನ ಮಾಡ್ಯಾನ. ಸಂದಿಗೆ ಸಂದಿಗೆ ಒಂದೊಂದು ಸುದ್ದಿ ತೆಗೆದು ಕೊಡ್ತಾನೆ ನಿನಗ.
ಯಾವಾಗ ಮಾಡ್ಯಾನ?
ಬರೇ ಕಪಟ ನಾಟಿ.
ಹಾ
ನಿನ್ನ ಕೃಷ್ಣ ಆದ್ರೂ ಸಹಿತ ಎರಡು ಗುಣನ ಮಾಡ್ಕೋತ ಬಂದ.
ಅವಂಗ ಏನ್ ಮಾಡ್ಯಾನ ಕೃಷ್ಣ?
ಏ ಇವನ್ ತಗದು ಬೇರೆ ಇರ್ಲಿ, ಈಗ ಒಮ್ಮೆ ಹುದಲಕ್ಕೆ ಬೀಳೋದು ಬೇಡ್ರಿಪ್ಪ.
ಮತ್ತ್ಯಾಕೆ ತೆಗಿತಿ ಅದನ್ನ ಹೊರಗೆ?
ಹ್ಞೂ
ತೆಗದಿ ಅಂದ್ರೆ ನಮಗೆ ಹೇಳಬೇಕು.
ಯಾಕಂದ್ರ ಕೃಷ್ಣ ಪರಮಾತ್ಮನ ಸುದ್ದಿ ಹೇಳತ್ತಿ ಅಂದ್ರ ಬರೇ ಒಂದ ಸುಮ್ಮ ಕುಂಡ್ರು ದಗದ ಅಟ್ಟ ಇತ್ತಾರದ ಯಾರ ಪಾಂಡವ್ರ ಪಕ್ಷಪಾತ ಇದ್ದಾಗ ನಿನ್ನ ಕೃಷ್ಣ ಪರಮಾತ್ಮ ಅಂದ ಸುಮ್ಮ ಅಷ್ಟ ಕುಂಡ್ರಬೇಕಾಗಿತ್ತು.
ಹಾ ಹಾ ಹೌದು. ಯಾಕ
ಸುಮ್ಮ ಕುಂಡ್ರು ಕೆಲಸ ಮಾಡಿಲ್ಲ.
ಯಾಕ?
ಕೆಳಗ ನಿಂತ ಕಿಸಿಂದ ಕೈ ಇಶಾರ ಮಾಡಿ ಹೇಳ್ತಿದ್ದ.
ಹಾ ಸ್ವಾಮಿ ಚಾಲು ಅದು.
ಸ್ವಾಮಿ ಚಾಲು ಅದು. ಯಾಕಂದ್ರ ದುರ್ಯೋಧನ ಬಿ ಕೃಷ್ಣನ ನಂಬಿದ್ದ, ಅರ್ಜುನ ಬಿ ಕೃಷ್ಣನ ನಂಬಿದ್ದ.
ಹಾ ಇಬ್ರು ಅವನ ನಂಬಿ ಬಂದಾರ.
ಎರಡು ಇಬ್ಬರಿಗೆ ಒಂದ ತರ ನಡ್ಕೋಬೇಕಾಗಿತ್ತು. ಆದ್ರ ಹಂಗ ನಡ್ಕೊಂಡಿಲ್ಲ.
ಹಾ
ಯಾವ ದುರ್ಯೋಧನಗ ಭೀಮಗ ಲಡಾಯಿ ನಡೀತಾವ, ಕೆಳಗ ನಿಂತ ಇಶಾರ ಮಾಡಿ ಹೇಳ್ತಾನ ಕೃಷ್ಣ ಪರಮಾತ್ಮ, ಏ ಭೀಮ, ಅವನ ಎಲ್ಲಾ ಕಡೆ ಹೊಡಿಲಕತ್ತಿದಿ, ಎಲ್ಲಾ ಕಡೆ ಹೊಡೆದ್ರ ಅವ ಸಾಯಂಗಿಲ್ಲ.
ಏನತ್ತ? ಹಾ ಹಾ
ನಿನ್ನ ಗದಾ ತಗೊಂಡು ಅವನ ತೊಡಿಗೆ ಹೊಡಿ ಅಂದ್ರ ಅವನ ಪ್ರಾಣ ಹೋಗ್ತದ ಅಂದ.
ಸಡ್ಡು ಹೊಡೆದು ತೋರಿಸಿದ.
ಮಕ್ ಸಡ್ಡು ಹೊಡೆದು ತೋರಿಸಿದ. ಯಾಕ ಮತ್ತೆ ಕೆಳಗ ನಿಂತಿದ್ದೆಲ್ಲೋ ಕಪಟ ನಾಟಿ ಕಣದಾಳ ಕೃಷ್ಣ, ಸುಮ್ಮನೆ ನಿಂದಿರ್ಬೇಕಾಗಿತ್ತಲ್ಲ.
ಹಾ ಹಾ ದುರ್ಯೋಧನ ನಿನ್ನ ನಂಬಿ ಅಲ್ಲ ಅವನು.
ಬೆನ್ನಿಗೆ ಚೂರಿ ಹಾಕು ಮಾಡುದಾಗದ ಮಾಡ್ಲಕ್ ಹೋಗ್ಬೇಡಿಪ್ಪ.
ಹಾ ನಡಿಲ್ ಸಾನಂಗೆ.
ಏನಿದ್ರು ಇದರ ಬದ್ರ ಹೋಗ್ಲಿ ದಗದ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ, ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ದಡಿ ಮ್ಯಾಲ ದಡಿ ಮ್ಯಾಲ ತೋರ್ಯಾಳ ಶ್ರೀ ಸುಶೀಲ ಶ್ರೀ ಸುಶೀಲ
ಕಂದ ರಾಜು ಕಾಶಿಮಗ ಕೊಡಿಸ್ಯಾಳೋ ಎದಿಹ ತನ್ನ ಎದಿಹಾಲ.
ಕುಡಿಸಳು ಮಲಿಹಾಲ ಎಳ ಮಲಿಹಾಲ
ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ,
ಸಾಧಾರಣಲ್ಲ ಸಾಧಾರಣಲ್ಲ
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ, ಜಗದೋಳು ಜನಸೀದವ ನೀಗು.
ಮಾಯಾ ಜಗವೇ ನನ್ನ ಛಾಯ ಜನಸೀದವಗ ನೀಗೋದಿಲ್ಲೋ ಸಾಬರಿ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರಿ ತಾಯಿ ಜಾಗರೇ.
ಜಗವೇ ತಾಯಿ ಚಾಕರಿ.